ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ ಎಲ್ಲರಿಗೂ, ಅಮ್ಮ ಮಗನ ಕೈರುಚಿಗೆ ತಮಗೆಲ್ಲರಿಗೂ ಪ್ರೀತಿಪೂರ್ವಕವಾದಂತಹ ಸ್ವಾಗತ ರೀ. ಮತ್ತೊಂದು ಹೊಸ ವಿಡಿಯೋ, ಮತ್ತೊಂದು ಸ್ಪೆಷಲ್ ಆಗಿರುವಂತಹ ರೆಸಿಪಿ ಜೊತೆ ಅಮ್ಮ ಮತ್ತು ಮಗ ನಿಮ್ಮ ಮುಂದೆ ಹಾಜರದೇವ್ರಿ. ಇವತ್ತ ಇವತ್ತಿನ ವಿಡಿಯೋ ವಿಶೇಷ ಏನ್ರಿ ಅಂತಂದ್ರೆ ಏನ್ರಿ,
Bili holige Mavina hannina seekarane
bili holige ಮತ್ತ ಮಾವಿನ ಹಣ್ಣಿನ ಸೀಕರಣಿ ಬಹಳ ಮಸ್ತ್ ಆಗಿರುವಂತಹ ಒಂದು ಕಾಂಬಿನೇಷನ್ ರೀ. ಎಸ್ಪೆಷಲಿ ಈ ಮಾವಿನ ಹಣ್ಣು ಇಷ್ಟಪಡ್ತಿರ್ತಿರ್ಲಿ ನಿಮಗೆಲ್ಲರಿಗೂ ಈ ಒಂದು ಕಾಂಬಿನೇಷನ್ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗ್ತೈತಿ. ನೀವು ಅಂತ ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡ್ಬೇಕು. ಹಂಗಾದ್ರ ಇವತ್ತಿನ ವಿಡಿಯೋದಾಗ್ರಿ ಅತಿ ಸುಲಭವಾಗಿ ಅದನ್ನ ಹೆಂಗ್ ಮಾಡೋದು ಅಂತ ಹೇಳಿ ನಾವು ನಿಮಗ ತೋರಿಸ್ಕೊಡ್ತೀವ್ರಿ. ನೀವೇನ್ ಮಾಡ್ಬೇಕು, ಇನ್ನ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ನಮ್ಮ ಚಾನಲ್ ಅನ್ನ ಶೇರ್ ಮಾಡಿ ರೆಕಮೆಂಡ್ ಮಾಡ್ರಿ. ಹಾಗಾದ್ರೆ ವಿಡಿಯೋ ಶುರು ಮಾಡೋರಿ, ಬರ್ರಿ.
ಇಡ ಶುರು ಮಾಡು ಬರ್ರಿ.
ಈ ಬಿಳಿ ಹೋಳಿಗೆ ರೀ ವರ್ಷದಾಗ ಒಮ್ಮೆ ಮಾಡ್ತಾರೆ.
ವರ್ಷದಾಗ ಒಂದ್ಸಲ ಮಾಡ್ತಾರ್ರಿ. ಮಾವಿನ ಹಣ್ಣು ಸೀಸನ್ ಬಂದಾಗಂತಿ ಜಾಸ್ತಿ ಮಾಡ್ತಾರೆ. ಮಾವಿನ ಹಣ್ಣು ಬಂದಾಗ ಸೀಸನ್ ಬಂದಾಗ ರೀ ಎಲ್ಲಾರ ಮನ್ಯಾಗ ಏನಂತಿ ಉತ್ತರ ಕರ್ನಾಟಕದಾಗ ಏನಂತಿ ಕೊಟ್ರಾ chapati ಮಾವಿನ ಹಣ್ಣಿನ ಸೀಕರಣಿ. ಕೊಟ್ರಾ chapati ಅಂದ್ರ ಮಾವಿನ ಇದು ಬಿಳಿ ಹೋಳಿಗೆಗೆ ಕೊಟ್ರಾ chapati ಅಂತಾರೆ ಮೊದ್ಲಿನವ್ರ. ಒಬ್ಬೊಬ್ರು ಏನ್ ಮಾಡ್ತಾರ್ರಿ, ಗೋಧಿ ನುಚ್ಚಿಂದ ಗೋಧಿ ನುಚ್ಚು ಮಾಡ್ಸ್ಕೊಂಡ್ ಬಂದಿರ್ತಿರ್ಲ ಸದಕಿನ ಅಕ್ಕಿದ ಆತ್ರೊಳಗಿನ ಹಿಟ್ಟು ತಗೊಂಡ ಅದು ಕೊಟ್ರಾ ಮಾಡ್ತಾರ್ರಿ. ಮತ್ತ ಅಥವಾ ಒಬ್ಬೊಬ್ರು ಏನ್ ಮಾಡ್ತಾರ್ರಿ, ಜೋಳದ ಹಿಟ್ಟಲ್ಲೇ ಮಾಡ್ತಾರೆ ಸಪಾಂದ. ಒಬ್ಬೊಬ್ರು ಏನ್ ಮಾಡ್ತಾರ್ರಿ, ಜೋಳದ ಹಿಟ್ಟಿನಾಗನ ಬೆಲ್ಲ ಹಾಕಿ ಒಳಗ್ ಹೂರ್ಣ ಮಾಡ್ಕೋತಾರ್ರಿ. ಅಂದ್ರ ಮೇಲೆ ಐತಿ ಒಬ್ಬೊಬ್ರು ಗೋಧಿ ಹಿಟ್ಲೆ ಮಾಡ್ತಾರ್ರಿ, ಒಬ್ಬೊಬ್ರು ಮೈದಾ ಹಿಟ್ಲೇನು ಮಾಡ್ತಾರ್ರಿ. ಹೆಂಗ್ ಮಾಡ್ಕೊಂಡ್ರು ಒಂಥರ ಐತಿ ಸಿಹಿ ಹೋಳಿಗೆ ಅನ್ಕೋಬಹುದು ಅಥವಾ ಸಪ್ಪನ್ ಹೋಳಿಗೆನೂ ಅನ್ಕೋಬೋದ್ರಿ. ಎಲ್ಲಾ ಕೂಡಿ ಅಂತಿ ಬಿಳಿ ಹೋಳಿಗೆ ಅನ್ಕೋಬೋದ್ರಿ.
ಇಲ್ಲಿ ನೀವು ನೋಡತ್ತಿರ್ಲ, ಇದು ಎರಡು ಕಪ್ ಗೋಧಿ ಹಿಟ್ಟೈತಿ. ಇದನ್ನ ನಾವು ಚಾಣಿಸಿ ತಗೊಂಡಿದ್ದೀವ್ರಿ. ಅದಕ್ಕೆ ರುಚಿಗೆ ತಕ್ಕಷ್ಟು ನೋಡ್ಕೊಂಡ ಉಪ್ಪು ಹಾಕ್ರಿ. ಆಮೇಲೆ ಏನು ಮಾಡೋದು ಅಂತಂದ್ರೆ ಸ್ವಲ್ಪ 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 ನೀರು ಹಾಕುದ್ರಿ. ನೀರು ಹಾಕಿ ಅದನ್ನ ನೀವು ಕಲ್ಸಕ ಸ್ಟಾರ್ಟ್ ಮಾಡ್ಬೇಕಾಕತ್ರಿ. ನೀವೇನು ಮಾಡ್ಬೇಕಂತಂದ್ರೆ ಸ್ವಲ್ಪ ಅದನ್ನೆಲ್ಲ ನೀವು ನೀರು ಹಾಕಿ ಕಲಿಸಿ ನಾದ್ತಿರ್ಲೆ, ಅವಾಗ ಒಂದು ಈಟ ಎಣ್ಣೆ ಹಾಕುದ್ರಿ. ಅಡುಗೆ ಎಣ್ಣೆ ಸ್ವಲ್ಪ ಹಾಕಿ ಮತ್ತೆ ಅದನ್ನು ನೀವು ನಾದ್ಬೇಕಾಕತ್ರಿ.
ಅವ್ರಿಗೆ ಇಲ್ಲಿ ಗೋಧಿ ಹಿಟ್ಟ ನಾದಿ ಡಬ್ಬ್ಯಾಗ ತೆಗೆದಿಟ್ಟ ನೆನ್ಯಾಕ್ ಬಿಟ್ಟಿವ್ರಿ. ಈಗಂತಿ ಅದಕ್ಕ ಹೂರ್ಣ ಮಾಡೋಣ್ರಿ.
ನೋಡ್ರಿ, ಈ ಕಣಕ ಏನೈತಿರ್ಲ ಇದು ಸ್ವಲ್ಪ ಹಿಂಗ ಮುಚ್ಚಿಡ್ರಿ. ಇದನ್ನ ಇದನ್ನ ಮುಚ್ಚಿಟ್ಟಾದ್ಮೇಲೆ ಇದಕ್ಕೆ ನಾವು ಹೂರ್ಣ ಮಾಡ್ತೀವಲ್ಲ, ಇದ್ರಾಗ ಭಾಳ ಜಂಜಾಟ ಏನಿಲ್ಲ. ಈಗ ನಾರ್ಮಲ್ ಆಗಿ ನೀವು ಹೋಳಿಗೆ ಮಾಡತ್ತಿರ್ತಿರ್ಲ, ಹಂಗೇನೂ ಇಲ್ಲ. ಒಂದು ಕಡಾಯಿ ಇಲ್ಲಿ ಕಾಯಕ್ಕೆ ಇಟ್ಟಿರ್ತೀವಿ, ಅದ್ರಾಗ ನೀರನ್ನ ನಾವು ಕಾಯಕ್ಕೆ ಇಡಾತೀವಿ ಅಂತಂದ್ರ ಈಗ ನೆಕ್ಸ್ಟ್ ನೋಡಿ ಎಷ್ಟು ಕಪ್ ನೀರು ಬೇಕಾಕವ್ರಿ
ನೀರ ಅಳತಿ ಹೇಳ್ಬೇಕಂದ್ರ ರೀ, ಒಂದ್ ಕಪ್ ಅಕ್ಕಿ ಹಿಟ್ಟಿಗೆ ಎರಡ್ ಕಪ್ ನೀರ್ ಹಾಕ್ತಾವ್ರಿ.
ಇಲ್ಲಿ ನೋಡ್ರಿ, ಒಂದ್ ಕಪ್ ಅಕ್ಕಿ ಹಿಟ್ಟು ತಗೊಂಡಿದೀವಿ. ಇದಕ್ಕ ಎರಡ್ ಕಪ್ ನಾವು ನೀರನ್ನ ಕುದಿಯಾಕ ಇಡತ್ತೀವಿ. ಸಿಂಪಲ್ ಅಕ್ಕಿ ಹಿಟ್ಲೇನ ಹೂರ್ಣ ರೆಡಿ ಆಗ್ತದೆ. ಅಷ್ಟ ಕೆಲಸ ಐತ್ರಿ, ಭಾಳ ಏನು ಜಂಜಾಟಿಲ್ಲ. ನೀವು ಹೆಂಗೆ ಬೇಳೆ ಹೋಳಿಗೆ ಅದು ಮಾಡ್ತಿರ್ತಿರ್ಲ, ಅವಾಗ ಕುದಿಸೋದು ಆಮೇಲೆ ಹೂರ್ಣ ಮಾಡ್ಕೊಳ್ಳೋದು ಏನು ಹಂಗ ಇದ್ರಾಗ ಏನಿಲ್ಲ. ಇದು ಸಿಂಪಲ್ ಐತ್ರಿ ನೋಡಕ್ರಿ.
ಹೋಳಿಗೆ ಬರಲ್ದವ್ರು ಕೂಡ ಈ ಹೋಳಿಗೆ ಮಾಡ್ಬೋದ್ರಿ. ಬೇಳೆ ಹೋಳಿಗೆಕಿಂತ ಎಲ್ಲಾ ಹೋಳಿಗೆಕಿಂತ ಈ ಹೋಳಿಗೆ ಭಾಳ ಸುಲಭ ಅಂದ್ರೆ ಕಲಿಯೋರಿಗಂತೂ ಭಾಳ ಮಸ್ತ್ ಹೋಳಿಗೆ ರೀ ಇದು. ಈಗ ಎರಡು ಕಪ್ ನೀರ್ ಹಾಕಿದ್ವಿ ರೀ. ಎರಡು ಕಪ್ ನೀರ್ ಹಾಕಿ ಸ್ವಲ್ಪ ಉಪ್ಪು ಹಾಕೊಂಡ್ರಿ ಇದಕ್ಕೆ.
ರುಚಿಗೆ ತಕ್ಕಷ್ಟ ನೋಡ್ಕೊಂಡು ಎಷ್ಟು ಬೇಕು ಅಷ್ಟ ಉಪ್ಪು ಹಾಕ್ರಿ. ಆಮೇಲೆ ಅದನ್ನ ಕುದಿಯಾಕ ಬಿಟ್ಬಿಡ್ರಿ. ಈಗೇನ ನೋಡ್ಬೋದ್ರಿ ನೀವ, ನೀರ ಕುದಿಯತಾವ. ಅವಾಗ ಏನ್ ಮಾಡೋದ್ರಿ ಅಂತಂದ್ರ ಅಕ್ಕಿ ಹಿಟ್ಟು ಏನ್ ತಗೊಂಡಿರ್ತೇವಲ್ಲ, ಒಂದ್ ಕಪ್ ಅಕ್ಕಿ ಹಿಟ್ಟ, ಆ ಅಕ್ಕಿ ಹಿಟ್ಟನ್ನ ಒಂದ್ ಕೈಯಿಂದ ಹಾಕಿ ಒಂದ್ ಕೈಯಿಂದ ತಿರ್ವಾಕ ನೀವ ಸ್ಟಾರ್ಟ್ ಮಾಡ್ಬೇಕಾಕೈತ್ರಿ. ಅದೇನ್ ಭಾಳ ಗಂಟು ಗಿಂಟು ಏನ್ ಆಗಂಗಿಲ್ಲ, ಈಸಿಯಾಗಿ ನೀವು ಅದನ್ನ ಕಲಸ್ಬೋದು.
ಇದನ್ರಿ ಇಲ್ಲಿ ಗ್ಯಾಸ್ ಫಸ್ಟ್ ಜೋರ್ ಹಿಡಿದ್ರಿ, ಈಗ ಸಣ್ಣ ಹಿಡಿದ್ರಿ ಗ್ಯಾಸ್.
ಫಸ್ಟಿಗೆ ನೀರ್ ಕುದಿಯಾಗ ಅಟ್ಟ ಜೋರಿತ್ತು, ಆಮೇಲೆ ತ ಸಣ್ಣ ಮಾಡಿ ನೀವ್ ಹಿಂಗ ಗರ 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 ಅಂತೇಳಿ ಅದನ್ನ ಪಟ್ಟ ಮಿಕ್ಸ್ ಮಾಡ್ಬೇಕ್ರಿ. ಎಲ್ಲಿ ಗಂಟ ಗಂಟು ಉಳಿಲಾರ್ದಂಗ ನೋಡ್ಕೊಂಡ್ ನೀವ ಸಮಾಧಾನಲೇ ಆದ್ರ ಸ್ಪೀಡ್ ಆಗಿನ ಮಾಡಬೇಕ್ರಿ.
ಇದನ್ರಿ ನೀವು ಮಾವಿನ ಹಣ್ಣಿನ ಸೀಕರಣೆ ಜೊತೆ ತಿನ್ಲಿಲ್ಲ ಅಂದ್ರ ಇದಕ್ ನೀವು ಜೀರಿಗೆನೂ ಹಾಕ್ಬೋದ್ರಿ. ಇಲ್ಲಿ ಹೂರ್ಣ ರೆಡಿ ಮಾಡ್ತಿರ್ತಿರ್ಲ, ಅದ್ರೊಳಗ ಜೀರಿಗೆನೂ ಹಾಕ್ಬೋದ್ರಿ, ಟೇಸ್ಟ್ ಇರ್ತೈತಿ, ಮಸ್ತ್ ಇರ್ತೈತ್ರಿ ಅದು.
ಬಿಳಿ ಖಾರದ ಹೋಳಿಗೆ ನೆನಪು ಬತ್ಬಿಡ್ತಾರೆ ಯಾರ್ಯಾರು ನಮ್ಮ ಸವಿರುಚಿ ಸೊಬಗುದಾಗ ನೋಡಿರ್ಲ, ನಮ್ ಇದ ಒಂದ್ ಇದನ್ನ ಇಟ್ಕೊಂಡು ಬಿಳಿ ಹೋಳಿಗೆ ಇಟ್ಕೊಂಡ ಬಿಳಿ ಖಾರದ ಹೋಳಿಗೆ ಮಾಡ್ತೀವಿ.
ಹ್ಮ್
ಅದ್ರಾಗ ಜೀರಿಗೆ, ಆಮೇಲೆ ಹಸಿಮೆಣಸಿಕಾಯಿ, ಹಂಗ ಕೊತ್ತಂಬರಿ ಇದೆಲ್ಲ ಮಸಾಲೆ ಹೋಗಿ ಅದು ಭಾಳ ಭಾರಿ ಆಗ್ತೈತ್ರಿ.
ಹ್ಮ್ ಕೊತ್ತಂಬರಿ.
ನಿಮಗ ಅದರ ಲಿಂಕ್ ಬೇಕಂತಂದ್ರ ಕಮೆಂಟ್ನಾಗ ಕೇಳ್ರಿ, ನಾವು ಕೊಡ್ತೇವೆ. ಇಲ್ಲ ಅಂತಂದ್ರೆ Saviruchiya sobagu ಬಿಳಿ ಖಾರದ ಹೋಳಿಗೆ ಅಂತ ಸರ್ಚ್ ಮಾಡ್ರೆ ಬಂದ್ ಬಿಡ್ತೈತಿ. ಆಮೇಲೆ ಈಗ ನೋಡ್ಬೋದ್ರಿ ನೀವು ಅದನ್ನ ಏನ್ ನಾವು ಮಿಕ್ಸ್ ಮಾಡತ್ತಿದೀವಲ್ಲ, ಅದ ಹೆಂಗ್ ಕಾಣತೈತ್ರಿ ಅಂತಂದ್ರ ಈ ಅಕ್ಕಿ ಸಂಡಿಗೆ ಅದು ಮಾಡ್ತಿರ್ತಿರ್ಲ, ಆ ಸೇಮ್ ಟು ಸೇಮ್ ಹಂಗ ಹಿಟ್ ಕಾಣಕ್ ಸ್ಟಾರ್ಟ್ ಆಗೈತಿ.
ಇದನ್ರಿ ಮಕ್ಕಳಿಗೇನು ಮಾಡಿ ಕೊಡ್ಬೋದ್ರಿ, ಒಂಥರ ಮಕ್ಳು ಕಡ್ಕೊಂತಿರ್ತಾರ, ಚಂದ ಅನಸ್ತತ್ರಿ ಇದ.
ಹ್ಮ್
ಮತ್ತ ನೀವು ಸೀಕರ್ಣಿ ಮಾಡ್ಲಿಲ್ಲ ಅಂದ್ರ ಇದನ್ನ ಮತ್ತೆ ಎತ್ರ ಜೋಡಿ ತಿನ್ಬೋದು ಅಂತ ಕೇಳ್ಬೋದ್ರಿ, ಬೆಲ್ಲದ ಬ್ಯಾಳೆ ಜೋಡಿ ತಿನ್ಬೋದ್ರಿ. ಆತ್ರಿ ಈಗ ಗ್ಯಾಸ್ ಬಂದ್ ಮಾಡೀವ್ರಿ. ಇದಕ್ಕೆ ನೀವು ಬೇಕಾದ್ರ ಒಂದ್ ಸ್ವಲ್ಪ ಎಂತಿ ಕೈಗೆ ತುಪ್ಪ ಹಚ್ಕೊಂಡ ಮಿದ್ಬೋದ್ರಿ, ಅಥವಾ ಇಲ್ಲಾಂದ್ರೆ ಗಾಂಧಿನಿ ಹಚ್ಕೊಂಡು ಇದನ್ನ ಮಿದ್ಬೋದ್ರಿ.
ಈಗೇನಾತ್ರಿ, ಅದು ಗ್ಯಾಸ್ ಎಲ್ಲ ಆಫ್ ಮಾಡಿ ಅದನ್ನ ತೆಳಗ್ ತಗೊಂಬಂದ ಇಟ್ಟಿದ್ದೇವ. ಎದಕ್ರಿ ಅಂತಂದ್ರ ಸ್ವಲ್ಪ ತಂಪಾಗ್ಬೇಕು, ಆರಾಕ್ ಬಿಡದಂತಾರಲ್ಲ, ಒಂದ್ ಸ್ವಲ್ಪ ಆರಿದ ಮೇಲ್ತ ನಾವ ಈ ಒಂದು ಕೊಟ್ರ chapati ಅಥವಾ ಬಿಳಿ ಹೋಳಿಗೆಯನ್ನ ಮಾಡ್ಕೋಬಹುದ್ರಿ.
ಇಲ್ಲಿ ನೋಡ್ಬೋದ್ರಿ, ಒಂದ್ ಕಪ್ ಅಕ್ಕಿ ಹಿಟ್ಟಿಗೆ ಎರಡ್ ಕಪ್ ನೀರ್ ಹಾಕಿದ್ರ ಹೂರ್ಣ ಕರೆಕ್ಟಾಗಿ ಬರ್ತೈತ್ರಿ ಅಳತೆಯಾಗೆ.
ಈ ಕಡೆ ಮಾವಿನಕಾಯಿ ಒಂದ ಮಾವಿನಕಾಯಿಯನ್ನ ಮಾಡೋದು, ಯಾಕಂತಂದ್ರ ಆ ಹಿಟ್ಟಿಗೆ ಎಷ್ಟು ಬೇಕೋ ನೋಡಿ ಸಿಂಪಲ್ ಆಗಿ ಕಡಿಮೆ ಪ್ರಮಾಣದಾಗ ನಾವು ಮಾಡೋದಿದ್ದೀವಿ. ಒಂದು ಮಾವಿನಕಾಯಿಯನ್ನ ನೀವು ಚಂದ ಹಿಂಗ್ ತೊಳ್ಕೊಬೇಕಾಕತ್ರಿ. ಆ ಮಾವಿನಕಾಯಿ ಸೀಕರ್ಣಿಗೆ ಒಂದ್ ಸೀಕರ್ಣಿಗೆ ಭಾಳ ಅಂದ್ರ ಒಬ್ಬೊಬ್ರು ಏನಂತಾರ ಗೊತ್ತೈತೇನ್ರಿ, ನಮ್ಮ ಕಡೆ ಬಂದ್ರಿ ಅಂತಂದ್ರೆ ನಾವು ಮಾವಿನಕಾಯಿ ಶೀಕರಣಿ, ಮಾವಿನಕಾಯಿ ಯಾಕಂತಾರ್ರಿ ಅಂತಂದ್ರೆ ಅದು ರೂಢಿ ಬಿದ್ದು ಬಿಟ್ಟೈತಿ. ಅದಕ್ಕೆ ಉತ್ತರ ಕರ್ನಾಟಕ ನೀವು ಮಾವಿನ ಹಣ್ಣ ಅನ್ನಂಗಿಲ್ಲ ಅವ್ರು, ಮಾವಿನಕಾಯಿನ ಅಂತಾರ. ಆದ್ರ ಅದು ಮಾವಿನ ಹಣ್ಣ ಹೌದ್ರಿ. ಈ ಮಾವಿನ ಹಣ್ಣಿನ ಶೀಕರಣಿಗೆ ನಾವು ಶೀಕರಣಿ ಅಂತೇವು, ಒಬ್ಬೊಬ್ರು ಶೀಕರಣಿ ಅಂತಾರ. ಆಮೇಲೆ ನೀವು ಬಂದ್ರಿ ನಮ್ಮ ಗಡಿ ಭಾಗಕ್ಕ ಅಂತಂದ್ರ ಶಿಖರಾಣಿ ಅಂತಾರ. ಶಿಖರಾಣಿ ಆಗ್ತಾಳಕ್ಕೆ ಒಮ್ಮಿಂದೊಮ್ಮೆ. ಹಿಂಗ ಬೇರೆ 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 ಹೆಸರಿದಾವ್ರ ಅದಕ್ಕೆ. ನಿಮ್ ಕಡೆ ಏನಂತೀರಿ ಅನ್ನೋದನ್ನ.
ಒಬ್ಬೊಬ್ರ ಕಡೆ ಸೀಕ ಸೀಕರಣೆ ಅಂತಾರ್ರಿ.
ಹ್ಮ್
ಒಂದೊಂದ್ ಊರಾಗ ಒಂದೊಂದ್ ತರ ಆಡ್ ಭಾಷೆದಾಗೂ ಕರೀತಾರೆ, ಒಂದೊಂದ್ ಊರಾಗಿನೂ ಒಂದೊಂದ್ ಭಾಷೆ ಬೇರೆ ಬರ್ತಾವ್ರಿ.
ಮಾವಿನ ಹಣ್ಣಿನ ಸಿಪ್ಪೆ ಇರ್ತೈತ್ರಲ್ಲ, ಅದನ್ನ ಮ್ಯಾಗಿಂದ ಹಿಂಗ್ ತಕ್ಕೊಂಡ್ಬಿಡ್ರಿ. ಆಮೇಲೆ ಅದನ್ನ ನೀವು ಕಿವುಚ್ಬೇಕಾಕೈತಿ. ಇದು ನಡಬರ್ಕೆ ಏನಿರ್ತದಲ್ಲ, ನೀವು ಅದಕ್ಕೆ ಮಾವಿನ ಹಣ್ಣಿನ ಬೀಜ ಅನ್ಬೋದು, ನಮ್ಮ ಕಡೆ ಗೊಟ್ಟ ಅಂತಾರೆ. ಅದನ್ನ ಹಿಂಗೆ ಕಿವುಚಿ ತೆಗಿಬೇಕು ಅದನ್ನೆಲ್ಲ ರಸ. ಈ ಮಾ
ಇದಕ್ಕೆ ರೀ ವಾಪಸ್ ಎಂತಿ ಮಾವಿನಕಾಯಿ ಸಿಪ್ಪಿ ಇರ್ತೈತ್ರಲ್ಲ, ಇದಕ್ಕೆ ಒಂತ ಇನ್ನೂ ಒಂದ್ ಸ್ವಲ್ಪ ರಸ ರಸ ಇರ್ತೈತ್ರಿ. ಇದ್ರಾಗ ಹಿಂಗೆ ನೀರು ಹಾಕಿ ಇದನ್ನು ರಸ ರಸ ವಾಪಸ್ ಹಿಂಗೆ ತಕೊಳ್ರಿ ಹಿಂಗೆ. ಇಲ್ಪ ನಮಗೆ ಗಟ್ಟಿನ ಮಾವಿನ ಹಣ್ಣು ಸೀಕರಣೆ ಬೇಕಂತಂದ್ರೆ ಇದಕ್ಕೆ ನೀವು ನೀರು ಹಾಕಕ್ಕೆ ಹೋಗ್ಬೇಡ್ರಿ, ಹಂಗೆ ಮಾಡ್ರಿ.
ನೆಕ್ಸ್ಟ್ ರೀ, ಈ ಮಾವಿನ ಹಣ್ಣಿಂದ ಏನು ನಾವು ಸಿಪ್ಪೆ ಒಳಗಿಂದ ಎಲ್ಲ ತೆಗೆದಿವ್ರಲ್ಲ ನೀರು ಹಾಕಿ ರಸ, ಅದನ್ನ ಫಸ್ಟಿಗೆ ತೆಗ್ದಿದ್ದ ಮಾವಿನ ಹಣ್ಣಿನ ರಸದಾಗ ಈ ಹಾಕ್ಬೇಕ್ರಿ. ಅದನ್ನು ಎರಡು ಮಿಕ್ಸ್ ಮಾಡಿದೆವು. ನೆಕ್ಸ್ಟ್ ನೀವು ಏನು ಮಾಡ್ಬೇಕ್ರಿ ಅಂತಂದ್ರೆ ಇಲ್ಲಿ ಬೆಲ್ಲ ಐತ್ರಿ. ಬೆಲ್ಲ ಎಷ್ಟು ಬೇಕೋ ನೋಡಿ ಅಷ್ಟ ನಾವು ಶೀಕರ್ಣಿಗೆ ಹಾಕ್ಬೇಕಾಕೈತಿ. ಬೆಲ್ಲ ಹಾಕಿರ್ತಿರಲ್ಲ, ಬೆಲ್ಲ ಆದ್ಮೇಲೆ ಸ್ವಲ್ಪ ಅಂದ್ರೆ ಸ್ವಲ್ಪ ಉಪ್ಪು ಹಾಕ್ರಿ, ಸ್ವಲ್ಪ ಅಂದ್ರೆ ಸ್ವಲ್ಪ. ನೆಕ್ಸ್ಟ್ ಏಲಕ್ಕಿ ಏನು ನಾವು ಕೊಟ್ಟಿಟ್ಟಿದ್ದೇವಲ್ಲ, ಆ ಏಲಕ್ಕಿ ಪುಡಿಯನ್ನು ಮಾವಿನಕಾಯಿ ಶೀಕರಣಿ ಒಳಗೆ ಹಾಕಬೇಕು. ಹಾಕಿ ಮಿಕ್ಸ್ ಮಾಡಬೇಕು.
ಇದಕ್ಕೆ ಮಾವಿನ ಹಣ್ಣು ಸೀಕರಣೆ ಮಾಡೋತ್ನಾಗ ರೀ ಒಬ್ಬೊಬ್ರು ಹಾಲು ಹಾಕ್ತಾರೆ ರೀ. ನೀವು ಹಾಲು ಹಾಕೋರಿದ್ರೆ ಹಾಕ್ಬೋದ್ರಿ, ನಾವಂತೂ ಹಿಂಗೆ ಮಾಡ್ತೀವಿ ರೀ. ಇನ್ನೇನ ಮಾವಿನ ಹಣ್ಣು ಜಾಸ್ತಿ ಇದ್ದು ಅಂದ್ರೆ ಎಂತಿ ನೀವು ಗಟ್ಟಿ ಮಾಡ್ಬೋದು ರೀ ಇನ್ನೊಂದು ಸ್ವಲ್ಪ.
ಈ ಮಾವಿನಕಾಯಿ ಶೀಕರಣಿ ಏನೈತ್ರಲ್ಲ, ಇದನ್ನ ನೀವು ಹಂಗನು ಈಗನೂ ಟೇಸ್ಟ್ ಮಾಡ್ಬೋದ್ರಿ. ಸ್ವಲ್ಪ ನೀವು ತಂಪು ಮಾಡಿ ತಿಂದ್ರಿ ಅಂತಂದ್ರೆ ಇನ್ನ ಮಸ್ತ್ ಆಗ್ತೈತಿ. ಅದಕ್ಕೆ ಏನ್ ಮಾಡ್ರಿ ಅಂತಂದ್ರೆ ಒಂದು ಸ್ವಲ್ಪ ಹೊತ್ತ ಫ್ರಿಜ್ದಾಗ ಇಡ್ತಿದ್ರೆ ಇಡ್ಬೋದ್ರಿ. ಇಟ್ಟ ಆಮೇಲೆ ಏನೋ chapati ಅಥವಾ ಬಿಳಿ ಹೋಳಿಗೆ ಮಾಡ್ತಿರ್ಲೆ, ಅವಾಗ ಅದ್ರ ಜೊತೆ ತಿಂದ್ರ ಏಕದಮ್ ಮಸ್ತ್ ಇರ್ತೈತ್ರಿ. ಈಗ ನೀವು ನೋಡ್ಬೋದ್ರಿ ಇಲ್ಲಿ, ಈಗ ಏನ್ ನಾವು ಹೂರ್ಣ ಮಾಡಿಟ್ಟಿದ್ದೀವ್ರಲ್ಲ, ಅಂದ್ರೆ ಅಕ್ಕಿ ಹಿಟ್ಟಿಂದ ಅದ ಪೂರ್ತಿ ತಣ್ಣಗಾಗೈತ್ರಿ. ಅದಕ್ಕೆ ಸ್ವಲ್ಪ ನೀವು ಎಣ್ಣೆ ಹಾಕಿ ಮತ್ತೊಮ್ಮೆ ಅದನ್ನ ಮಿದ್ದಬೇಕಾಕೈತ್ರಿ.
ನೀವು ನೋಡ್ಬೋದ್ರಿ ಎಷ್ಟು ಸಾಫ್ಟ್ ಆಗಿ ಅದನ್ನು ಮಸ್ತಾಗಿ ಮೆದ್ದಬೇಕು ಅಂತ ಹೇಳಿ.
ಈ ಕಡಾಗಿ ಹತ್ತಬಾರ್ದಂದ್ರೆ ನೀವು ನಾನ್ ಸ್ಟಿಕ್ ಇದ್ರಾಗೂ ಮಾಡ್ಬೋದು ಕಡಾಗೆ.
ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಈ ಹೂರ್ಣದ್ಲೆ ಅಂದ್ರೆ ಅಕ್ಕಿ ಹಿಟ್ಟಿನ ಹೂರ್ಣದ್ಲೆ ಒಂದೊಂದ ಒಂದೊಂದ ಹಿಂಗೆ ಉಳ್ಳಿ ಮಾಡ್ಕೋಬೇಕಾಕೈತ್ರಿ ನಾವು. ಹಿಂಗೆ ಒಂದೊಂದು ಒಂದೊಂದ ಉಳ್ಳಿ ಅಥವಾ ಒಳಗೆ ತುಂಬೋ ಹೂರ್ಣ ರೆಡಿ ಮಾಡ್ಕೋಬೇಕ್ರಿ ನೀವು. ನೀವು ನೋಡಿದ್ರಿ ಎಷ್ಟು ತೊಗೊಂಡಿದ್ದೀರಿ ನಾವು ಅಕ್ಕಿ ಹಿಟ್ಟ ಒಂದು ಕಪ್ ತೊಗೊಂಡಿದ್ದೀರಿ. ಒಂದು ಕಪ್ದಾಗ ನಾವಿಲ್ಲಿ ಎಂಟು ಉಳ್ಳಿ ಮಾಡ್ಕೊಂಡೀವಿ ಅಂತಂದ್ರೆ ಒಂದು ಎಂಟು ಹೋಳಿಗೆ ಆಗ್ತಾವೆ.
ಈಗ ರೀ ಇದನ್ನ ಹಿಟ್ಟ ತೆಗ್ದ ಡಬ್ಬೆಗೆ ತಕೊಂಡ್ರಿ, ಒಂದ್ ಸ್ವಲ್ಪ ಎಣ್ಣೆ ಹಚ್ಚಿ ಇದನ್ನ ಹಿಟ್ಟು ಬಿದ್ದನ್ರಿ. ಈಗ ಬಿಳಿ ಹೋಳಿಗೆ ಮಾಡಾಕ ಎಲ್ಲ ರೆಡಿ ಆಗೈತ್ರಿ. ಕಣಕ ಹೂರ್ಣ ಎರಡು ರೆಡಿ ಆಗೈತ್ರಿ. ಈ ತರ ಕಣಕ ಇತ್ತಂದ್ರ ನೀವು ಫಸ್ಟ್ ಕ್ಲಾಸ್ ಆಗಿ ಹೋಳಿಗೆ ಮಾಡ್ಬೋದ್ರಿ.
ಕಣಕದಂದ ಮೊದ್ಲಿಗೆ ಏನು ಮಾಡೋದ್ರಿ, ಒಂದೊಂದ ಒಂದೊಂದ ಉಳ್ಳಿ ಮಾಡ್ಕೊಂಡ ಇಟ್ಕೊಳ್ಳೋದು. ನೆಕ್ಸ್ಟ್ ಈ ಕಣಕದ ಉಳ್ಳಿ ಅದಾವ್ರಲ್ಲ ಅವನು ಹಿಂಗೆ ಚಂದಂಗಿ ಕೈಯಾಗ ಆಟ ಆಡಿಸಿ ನೀವು ರೆಡಿ ಮಾಡಿ ಇಟ್ಕೋಬೇಕಾಗೈತಿ. ಈಗ ಈ ತಗಡಿರ್ತೈತ್ರಲ್ಲ ಅದ್ರ ಮೇಲೆ ಒಂದ ನಾವು ಕಣಕ ತೊಗೊಂಡು ಅಂದ್ರೆ ಕಣಕದ ಉಳ್ಳಿ ತೊಗೊಂಡ ಸ್ವಲ್ಪ ಅದನ್ನ ಹಿಂಗೆ ಕೈಯಾಗ ನಾವು ಪೇಡೆಗತ್ಲೆ ತಟ್ಟಿ ಅಡಾಗಲ್ ಮಾಡ್ಕೋಬೇಕ್ರಿ. ಅದಾದ್ಮೇಲೆ ತ ಅದ್ರಾಗ ಈ ಏನು ಅಕ್ಕಿ ಹಿಟ್ಟಿಂದ ಹೂರ್ಣ ಮಾಡಿರ್ತೀರಲ್ಲ ಅದನ್ನು ನಡಬರ್ಕಿಟ್ಟ ಹಿಂಗೆ ಕ್ಲೋಸ್ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕ್ರಿ. ಅಂದ್ರೆ ಹೆಂಗೆ ನೀವು ಬೇಳೆ ಹೋಳಿಗೆಗೆ ತುಂಬ್ತಿರ್ಲ ಹೂರ್ಣ ಸೇಮ್ ಅದೇ ಟೈಪ್ ಒಳಗನ ಮಾಡ್ಬೇಕಿದು. ಆದ್ರೆ ಅದಕ್ಕಿಂತ ಈಸಿ ಅನಿಸ್ತೈತ್ರಿ ನಿಮಗೆ ಮಾಡುವಾಗ. ಮ್ಯಾಲೆ ಬಂದು ಹಿಂಗೆ ಸೊತ್ತ ನಾವು ಕ್ಲೋಸ್ ಮಾಡಿಬಿಡ್ಬೇಕ್ರಿ. ಕ್ಲೋಸ್ ಮಾಡಿ ಮತ್ತೆ ಅದನ್ನು ಒಂದು ಈಟ್ ಹಿಂಗೆ ತಟ್ಟಬೇಕಾಕೈತ್ರಿ. ಅದಾದ್ಮೇಲೆ ಕೆಳಗೆ ಮತ್ತೊಂದು ಸ್ವಲ್ಪ ನಾವು ಎಣ್ಣೆ ಹಚ್ಚಿ, ಇದನ್ನು ನೀವು ಹಿಟ್ಟು ಹಚ್ಚಿನೂ ಮಾಡ್ತಾರೆ ಬಿಳಿ ಹೋಳ್ಗೆ, ಎಣ್ಣೆ ಹಚ್ಚಿನೂ ಮಾಡ್ತಾರೆ. ನಾವಿಲ್ಲಿ ಎಣ್ಣೆ ಹಚ್ಚಿ ತೋರ್ಸತ್ತಿದ್ದೀವಿ. ಆಮೇಲೆ ತ ಅದನ್ನು ಸ್ವಲ್ಪ ಹಿಂಗೆ ಕೈಲೇನ ಒತ್ಕೋತ ಹೋಗ್ಬೇಕು, ಅಲ್ಲೇನ ದೊಡ್ಡದಾಗತ್ತಿರ್ತೈತಿ ನೋಡ್ಬೋದು ನೀವು. ಆಮೇಲೆ ಬರ್ತೈತ್ರಿ ಲಟ್ಸೋದು. ಲಟ್ಸೋದು ಭಾಳ ಸುಲಭ ಐತಿ, ನೀವು ಆರಾಮ್ ಸರಿಯಾಗಿ ಹಿಂಗೆ ಲಟ್ಸಕ್ಕೆ ಸ್ಟಾರ್ಟ್ ಮಾಡ್ಬೋದ್ರಿ ಅದನ್ನು. ನೋಡ್ಬೋದ್ರಿ ನೀವು ಇಷ್ಟ ಮೀಡಿಯಮ್ ಸೈಜ್ದಾಗ ಭಾಳ ಮಸ್ತಾಗಿ ಈ ಒಂದು ಬಿಳಿ ಹೋಳಿಗೆ ಬರ್ತೈತಿ. ಭಾಳ ಬೇ ಬೇಕಂದ್ರೆ ನೀವು ದೊಡ್ಡ ಮಾಡ್ಕೋಬೋದ್ರಿ, ಇಲ್ಲ ಇದಕ್ಕಿಂತ ಸಣ್ಣ ಮಾಡ್ತಂತಂದ್ರೆ ಸಣ್ಣನು ಮಾಡ್ಕೋಬೋದು.
ಇಲ್ಲಿ ನಮ್ಮ ಮೊದಲ ತವಾ ಕಾಯಕ ಇಟ್ಟಿದ್ದೀವಿ ರೀ. ಈ ತವಾ ಕಾದಾದ್ಮೇಲೆ ಅದಕ್ಕೆ ಏನು ಮಾಡ್ರಿ ಅಂತಂದ್ರೆ ಸ್ವಲ್ಪ ಹಿಂಗೆ ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿದ ಮೇಲೆ ತ ಈಗ ಏನು ನಾವು ಇದನ್ನು ಲಟ್ಟಿಸಿಟ್ಟಿದ್ದೀವ್ರಲ್ಲ ಹೋಳ್ಗೆ, ಅದನ್ನು ತಂದ ಹಾಕಬೇಕಾಕೈತಿ. ಈಗ ನೋಡ್ಬೋದು ರೀ, ಆ ಹೋಳ್ಗೆ ಏನು ಮಾಡಿರ್ತಿರಲ್ಲ ಅದನ್ನ ಹಿಂಗೆ ಆರಾಮ್ ಸರಿ ಎಬ್ಸ್ಬೇಕು. ಆಮೇಲೆ ತಂದ ತವಿ ಮೇಲೆ ಹಿಂಗೆ ಹಾಕಬೇಕು. ಫಸ್ಟಿಗೆ ಹಾಕ್ತಿರ್ತಿರಲ್ಲ, ಈಗ ಫ್ಲೇಮ್ ಅಂದ್ರೆ ಗ್ಯಾಸ್ ಫ್ಲೇಮ ಜೋರು ಐತ್ರಿ. ಜೋರಿಟ್ಟ ಫಸ್ಟಿಗೆ ಬೇಯಿಸ್ಬೇಕು. ಈಗ ಏನು ಮಾಡೋದ್ರಿ ಅಂತಂದ್ರೆ ಗ್ಯಾಸನ್ನು ಮೀಡಿಯಮ್ ಫ್ಲೇಮಿಗೆ ತಂದ ಮತ್ತೆ ನೀವು ಬೇಯಿಸ್ಬೇಕಾಕೈತಿ. ಎರಡು ಸೈಡ ಚಂದಂಗೆ ಬೇಯಿಸ್ಬೇಕ್ರಿ. ಇಷ್ಟು ಬೆಂದಿತ್ತು ಅಂತಂದ್ರೆ bili holige ಚಂದಂಗಿ ರೆಡಿ ಆಗ್ತೈತಿ. ಇನ್ನೊಂದು ಹೋಳಿಗೆ ನೋಡ್ರಿ, ಕಣಕ ತಗೊಳ್ಳೋದು, ಆಮೇಲೆ ಅದನ್ನು ಸ್ವಲ್ಪ ತಟ್ಟಿ ಅದ್ರಾಗ ಈ ಅಕ್ಕಿ ಹೂರ್ಣ ಇಟ್ಟ, ಅಂದ್ರೆ ಅಕ್ಕಿ ಹಿಟ್ಟಿನ ಹೂರ್ಣ ಇಟ್ಟ ಕರೆಕ್ಟಾಗಿ ಕ್ಲೋಸ್ ಮಾಡೋದು. ಕ್ಲೋಸ್ ಮಾಡಿ ಮ್ಯಾಗಿಂದನು ಹಿಂಗೆ ಅದನ್ನು ಪೂರ್ತಿ ಮುಚ್ಚೋ ಹಂಗೆ ಮಾಡಿ ಅದನ್ನು ಬಂದ್ ಮಾಡಿಬಿಡುದ್ರಿ. ಬಂದ್ ಮಾಡಿ ಕೈಯಿಂದ ಸ್ವಲ್ಪ ಅದನ್ನು ಏನು ಮಾಡೋದಪ್ಪ ಅಂತಂದ್ರೆ ತಟ್ಟಬೇಕ್ರಿ ಹಿಂಗೆ. ಇಷ್ಟ ಸಿಂಪಲ್ ಐತ್ರಿ. ಅದಾದ ಮೇಲೆ ತ ಲಟ್ಸಾಕ ಸ್ಟಾರ್ಟ್ ಮಾಡ್ಬೇಕ್ರಿ. ಇಷ್ಟೊತ್ತನ ನೋಡಿದ್ರಿ ಬಹಳ ಭಾರಿ ಆಗಿರುವಂತಹ bili holige ಮತ್ತು ಮಾವಿನ ಹಣ್ಣಿನ ಸೀಕರಣಿ ಏಕದಮ್ ಸಿಂಪಲ್ ಆಗಿ ಹೆಂಗ್ ಮಾಡ್ಕೊಳ್ಳೋದು ಅಂತ ಹೇಳಿ ನಾವು ತೋರಿಸಿದೀವಿ. ಈ ಸಮ್ಮರ್ ಡೇಸ್ದಾಗ್ರಿ ಬಹಳ ಬೆಸ್ಟ್ ಕಾಂಬಿನೇಷನ್ ಇದ. ಮಾವಿನ ಹಣ್ಣು ಸಿಕ್ಕಾಗ ತಪ್ಪಲಾರ್ದ ಮಾಡ್ಕೊಳ್ಳುವಂತಹ ಒಂದು ರೆಸಿಪಿ ಅಂತಂದ್ರೆ ಸೀಕರಣಿ. ಹಂಗ ಅದ್ರ ಜೊತೆ ಈ bili holige ಒಮ್ಮೆ ಟ್ರೈ ಮಾಡಿ. ಆಮೇಲೆ ಇನ್ನೊಂದು ಏನ್ ಹೇಳ್ಬೇಕ್ರಿ ಅಂತಂದ್ರೆ, bili holige ನಮ್ಮ ನಿಮಗೆ ಅದರಿಂದ ತೋರಿಸಿದೇವ್ರಿ, ಗೋಧಿ ಹಿಟ್ಟಿಂದ ತೋರಿಸಿದೇವಿ.
ಗೋಧಿ ಹಿಟ್ಟಿನ ತೋರಿಸಿದ್ದೇವೆ.
ಆದ್ರ ಅದನ್ನ ಮೈದಾ ಹಿಟ್ಟಿನಿಂದನೂ ಮಾಡ್ತಾರೆ. ನೀವು ಕೇಳಿದ್ರಿ ಅಂತಂದ್ರ ಹಾ ರೀ, ಮೈದಾ ಹಿಟ್ಟಿಂದನೂ ಮಾಡ್ತಾರೆ. ನೀವು ಬೇಕಂತಂದ್ರ ಇಲ್ಲಿ ನಾವು ಗೋಧಿ ಹಿಟ್ಟು ತಗೊಂಡಿದ್ದೇವಲ್ಲ, ಅದ್ರ ಬದಲಾಗಿ ಮೈದಾ ಹಿಟ್ಟು ತಗೊಂಡ್ ಮಾಡಿದ್ರು ನಡಿತೈತಿ.
ಹ್ಮ್
ಹಂಗುನು ಮಾಡ್ತಾರ, ಹಿಂಗನು ಮಾಡ್ತಾರ. ನಿಮ್ಗೆ ಯಾವ್ದು ಇಷ್ಟ ಆಕೈತ್ರಲ್ಲ ನೀವು ಅದನ್ನ ಟ್ರೈ ಮಾಡ್ರಿ, ಭಾಳ ಭಾರಿ ಇರ್ತೈತಿ. ಹಂಗ ಖಾರದ ಹೋಳಿಗೆ, ಅವಲಕ್ಕಿ ಹೋಳಿಗೆ, ಹಿಂಗ ಬೇರೆ ಬೇರೆ ರೀತಿ ಹೋಳಿಗೆ ನಮ್ಮ Saviruchiya sobaguದಾಗ ಅದಾವು. ನೀವು ನೀವು ನೋಡಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಕೊಟ್ಟಿರ್ತೇನೆ ರೀ. ಅದ್ರ ಮ್ಯಾಗ ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ನಿಮಗೆ ಬೇರೆ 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 ಹೋಳಿಗೆ ಆಪ್ಷನ್ಗಳು ಬರ್ತಾವು, ನೀವು ಅವನ್ನ ನೋಡಿ ಟ್ರೈ ಮಾಡ್ಬೋದ್ರಿ. ಹಾಗಾದ್ರ ಈ ವಿಡಿಯೋ
ಈ ಹೋಳಿಗೆ ಜೊತೆ ರೀ ನೀವು ಬದ್ನಿಗೆ ಉದುರು ಬದ್ನಿಗೆ ಪಲ್ಯ ಮಾಡ್ಕೋಬೋದ್ರಿ, ಅಥವಾ ಬೇರೆ ಯಾವ್ದಾದ್ರು ಉದುರು ಪಲ್ಯ ಮಾಡ್ಕೋಬೋದ್ರಿ. ಇದು ಮತ್ತೆ ಬಾಳ್ಕದ ಮೆಣಸಿನ್ಕಾಯಿ, ಹಪ್ಪಳ, ಸಂಡಿಗೆ ಇದು ಅಂದ್ರೆ ಇನ್ನೂ ಆದ್ರೆ ಊಟ ಮಸ್ತ್ ಅಂದ್ರೆ ಮಸ್ತ್ ಆತದ್ರಿ.
ಹಿಂಗಾದ್ರ ಭಾಳ ಭಾರಿ ಇರ್ತೈತ್ರಿ. ಮಧ್ಯಾಹ್ನ ಊಟಕ್ಕ ತಪ್ಪಲಾರ್ದ ಮಾಡ್ಕೋತೀರಿ ಅಂತ ಹೇಳಿ ನಾವು ಅನ್ಕೋತೀವಿ. ಹಾಗಾದ್ರ ಮತ್ತೊಂದು ಮಸ್ತ್ ಆಗಿರುವಂತಹ ವಿಡಿಯೋ ಜೊತೆ ಅಮ್ಮ ಮಗ ಸಿಗ್ತೀವಿ. ಅಲ್ಲಿವರೆಗೂ ನೋಡ್ಕೋತಾ ಇರಿ amma magana kairuchi. ಧನ್ಯವಾದಗಳು, ನಮಸ್ಕಾರ.
ಧನ್ಯವಾದಗಳು.